Hi friends, welcome to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತು ನನ್ನ ತವ್ರ ಮನೆಗೆ ಹೋಗ್ತಾ ಇದ್ದೀನಿ. ಪ್ಲೀಸ್ ವಿಡಿಯೋ ಫುಲ್ಲು ವಾಚ್ ಮಾಡಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಕಮೆಂಟ್ ಮಾಡಿ. ಹೇಗಿತ್ತು ಅಂತ ವಿಡಿಯೋ ಪ್ಲೀಸ್ ಕಮೆಂಟ್ ಮಾಡಿ ಹೇಳಿ. ನನಗೆ ಇನ್ನೂ ವಿಡಿಯೋ ಮಾಡಬೇಕು ಅನ್ನೋ ಹುಮ್ಮಸ್ ಬರುತ್ತೆ, ಇಷ್ಟ ಆಗುತ್ತೆ ವಿಡಿಯೋ ನೋಡ್ತಾ ಹೋಗ್ತಾ. ಪ್ಲೀಸ್ ವಿಡಿಯೋ ನೋಡಿ, ಹೇಗಿತ್ತು ಅಂತ ಕಮೆಂಟ್ ಮಾಡಿ ಹೇಳಿ. ಇವತ್ತು ನಾನು ತವ್ರ ಮನೆಗೆ ಹೋಗ್ತಾ ಇದ್ದೀನಿ ಫ್ರೆಂಡ್ಸ್. ಇವತ್ತು ನಾನು ನನ್ನ ಮಗಳು.
ನಾನು ನನ್ನ ಮಗಳು
ಇವತ್ತು ನನ್ನ ತವ್ರ ಮನೇಲಿ ಹೇಗಿರುತ್ತೆ, ಹೇಗಿದೆ ನಮ್ಮ ಮನೆ,
ಮಗ ಅಲ್ಲೇ ವಿಡಿಯೋ
ಹೇಗೆ ಹಬ್ಬ ಮಾಡ್ತೀವಿ, ಯಾವ ಥರ ಇರುತ್ತೆ, ಯಾರ್ಯಾರಿದ್ದಾರೆ ಎಲ್ಲ ತೋರಿಸ್ತೀನಿ.
ನೋಡಿ ಫ್ರೆಂಡ್ಸ್, ನಮ್ಮ ಮನೆ ಅಂತ ತೋರಿಸ್ತಾ
ಪ್ಲೀಸ್ ವಿಡಿಯೋ ಫುಲ್ಲು ವಾಚ್ ಮಾಡಿ, ಹೇಗಿತ್ತು ಅಂತ ಕಮೆಂಟ್ಸ್ ಮಾಡಿ ಹೇಳಿ. ಪ್ಲೀಸ್ ವಿಡಿಯೋ ನೋಡಿ.
ಹೇಗಿದೆ ನಮ್ಮೂರು, ಬರುತ್ತೆ
ನಮ್ಮೂರು ನಮ್ಮೂರಿಗೆ ಹೋಗ್ತಾ ರೋಡ್ ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಾ ಇದ್ದೀನಿ, ಹೇಗಿರುತ್ತೆ ಅಂತ ತೋರಿಸ್ತೀನಿ.
ಬರಲ್ಲ. ಟ್ರಾವೆಲ್ ಬಸ್ಸಲ್ಲಿ ಒಂಥರ ಮಜಾನೇ ಟ್ರಾವೆಲ್.
ಪ್ಲೀಸ್ ವಿಡಿಯೋ ನೋಡಿ, ಪ್ಲೀಸ್ ಪ್ಲೀಸ್ ವಿಡಿಯೋ ನೋಡಿ. ನನ್ನ ಮಗಳಿಗೆ ನಿದ್ದೆ ಬರ್ತಾ ಇದೆ. ನನ್ನ ಮಗಳಿಗೆ ಥಂಡಿ ಗಾಳಿ, ಥಂಡಿ ಗಾಳಿಗೆ ನಿದ್ದೆ ಬರುತ್ತೆ ನನ್ನ ಮಗಳಿಗೆ. ಎಬ್ಬರಿಸ್ಕೊಂಡು ಎಬ್ಬರಿಸ್ಕೊಂಡು ಹಂಗೆ ವಿಡಿಯೋ ಮಾಡ್ತಾ ಮಾತಾಡ್ಸ್ಕೊಂಡು ಹೋಗ್ತಾ ಇದ್ದೀನಿ. ಬಂದೋ ಇಳಿದೋ ಈಗ ನಡ್ಕೊಂಡು ಹೋಗ್ತಾ ಇದ್ದೀವಿ.
ಮುಂದೆ ನೋಡ್ಕೊಂಡ್ ಅಪ್ಪ, ಯಾವ ಊರಿಗೆ ಹೋಗ್ತಾ ಇದೀ ಪಾಪ? ಯಾವ ಊರಿಗೆ? ಬೈಕ್ ಚಂದ್ರ.
ನಾನು ಮೊನ್ನಿತ ಮಾಮ, ನಾನು ಮೊನ್ನಿತ.
ಬನ್ನಿ ಈಗ ಹೋಗ್ತಾ ಇದ್ದೀವಿ. ಅವ್ನು ಯಾ ಆಟೋ ಓಡಿಸ್ತಿರೋದು ಯಾರು ಹೇಳಿ? ನಮ್ಮ ಅಣ್ಣ. ಅಣ್ಣನ ಕರ್ಕೊಂಡು ಹೋಗಕ್ಕೆ ಬಂದಿದ್ದ. ಹಂಗೆ ಸೀಟ್ ಆಯಿತು, ಸೀಟ್ ಹಾಕೊಂಡವನೆ ಹೋಗ್ತಾ ಇದ್ದೀವಿ. ನಮ್ಮ ಅಣ್ಣಂದು ಆಟೋ ಇದೆ, ಕರ್ಕೊಂಡು ಹೋಗಕ್ಕೆ ಬಂದಿದ್ದ. ಅಲ್ಲಿ ಬಸ್ಸು ಮಿಸ್ ಆಯಿತು, ಹಂಗಾಗಿ. ಇದೇ ನಮ್ಮೂರು, ನಮ್ಮೂರಿಗೆ ಹೋಗ್ತಾ ರೋಡ್.
ಇದು
ಇದು ನಮ್ಮೂರ ಹತ್ರ, ಅದೇ ನಮ್ಮ ಹೊಲದ ಹತ್ರ ಆಂಜನೇಯನ ದೇವಸ್ಥಾನ ಅಂತ ಇದೆ, ದೇವಸ್ಥಾನ ಇದೆ ಅದು.
ಇದು ನಮ್ಮ.
ಎಲ್ಲ ನಮ್ಮೂರು ಸುತ್ತಮುತ್ತ ತೋಟ. ನಮ್ಮ ಅಣ್ಣಂಗೆ ವಿಡಿಯೋ ಮುಂದೆ ಬರೋಕ್ಕೆ ಇಷ್ಟ ಇಲ್ಲ, ಹಂಗಾಗಿ ಅವ್ನ ಫೇಸ್ ತೋರಿಸುತ್ತಾ ಇಲ್ಲ. ನಮ್ಮ ಅಣ್ಣ ಕರ್ಕೊಂಡು ಹೋಗ್ತಾ ಇದ್ದಾನೆ. ಬನ್ನಿ ಫ್ರೆಂಡ್ಸ್, ನಮ್ಮೂರು, ನನ್ನ ತವ್ರ ಮನೆ, ನಾನು ಹುಟ್ಟಿ ಬೆಳೆದಿದ್ದೂರು. ಫಸ್ಟ್ ಟೈಮ್ ವೀಡಿಯೋ ಮಾಡ್ತಾಯಿದ್ದೀನಿ ನನ್ನ ತವ್ರ ಮನೆದು. ಸೂಪರಾಗಿರುತ್ತೆ, ಖುಷಿ ಒಂಥರ. ಇಲ್ಲಿ ಗಾರ್ಮೆಂಟ್ಸ್ ಇದೆ ನಮ್ಮೂರ ಹತ್ರ. ಸುತ್ತಮುತ್ತ ಎಷ್ಟೊಂದು ಹೆಣ್ಮಕ್ಳಿಗೆ ಕೆಲಸ ಕೊಟ್ಟಿದ್ದಾರೆ, ಪ್ರಿಯಾ ಗಾರ್ಮೆಂಟ್ಸ್ ಅಂತ. ಇದು ಚಾಮುಂಡೇಶ್ವರಿ ದೇವಸ್ಥಾನ, ಅಲ್ಲಿದೆ ಗಾರ್ಮೆಂಟ್ಸ್. ಎಷ್ಟೋ ಜನಕ್ಕೆ ಹೆಲ್ಪು. ಎಲ್ಲಿಗೆ ಬಂದ ಚಿನ್ನು? ಯಾರ ಮನೆಗಪ್ಪ? ಮಾತಾಡಬೇಕು.
ಇಷ್ಟು ದಪ್ಪ ಬರ್ತಾ ಅದು.
ಯಾರು ಇಷ್ಟದಪ್ಪ? ಇದೇ ನಮ್ಮ ಮನೆ. ಹೆಂಗಿದೆ ನಮ್ಮ ಮನೆ? ಸೂಪರ್. ತವ್ರ ಮನೆಗೆ ಬಂದ್ರೇನೆ ಒಂಥರ ಖುಷಿ. ಯಾರ ಮನೆನಪ್ಪ ಇದು? ಹಾಂ, ಯಾರು ನಿಮ್ಮ ಮನೆಗಾ?
ನಮ್ಮ ಮನೆಗೆ. ಈ ವರ್ಷದ ಕನಕ.
ಇವರು ನಮ್ಮಮ್ಮ. ಏನಮ್ಮ ಏನಮ್ಮ ಸಮಾಚಾರ?
ಈ ವರ್ಷದ ಕನಕ ಸೂಪರ್.
Hi friends, welcome to my YouTube channel. ಬನ್ನಿ ಫ್ರೆಂಡ್ಸ್, ಇವತ್ತು ನನ್ನ ತವ್ರ ಮನೆಗೆ ಬಂದಿದ್ದೀನಿ. ತವ್ರ ಮನೇಲಿ ಇವತ್ತು ಪಿತೃಪಕ್ಷದ ಹಬ್ಬ. ಹಿರಿಯರು ಹಬ್ಬ ಮಾಡ್ತಾರಲ್ಲ, ಅದೇ ಪಿತೃಪಕ್ಷ, ಆಯುಧ ಪೂಜೆ, ಮಾರ್ನಮಿ ಹಬ್ಬ, ಎಲ್ಲ ಕಡೆ ಒಂದೊಂದು ಥರ ಹೇಳ್ತಾರೆ. ಅದೇ ಥರ ಇವತ್ತು ನಮ್ಮ ಮನೆಯಲ್ಲಿ ನಮ್ಮ ತಾತನ ಪೂಜ್ತಾರೆ. ನೆಗಡಿ ಆಗಿದೆ, ಸ್ವಲ್ಪ ಹುಷಾರಿಲ್ಲ. ನನ್ನ ಮುಖ ನೋಡಿದ್ರೆ ಏನು ಹಿಂಗೈತೆ ಮುಖ ಅನ್ಕೋಬೇಡ್ರಿ, ಹುಷಾರಿಲ್ಲ. ಬನ್ನಿ, ಹಬ್ಬ ಮಾಡಕ್ಕೆ ಬಂದಿದ್ದೀವಿ. ನಾನು ನನ್ನ ಮಗಳು ಬಂದಿದ್ವಿ. ನನ್ನ ಮಗ ಫಸ್ಟೇ ಬಂದಿದ್ದ.
ಬಾ ಬಂಗಾರಿ, ಆ ಹೇಳು. ಒಳಗಡೆ ಹೋಯ್ತು. ಹೆಂಗಿದೆ ನಮ್ಮ ಮನೆ? ನಮ್ಮ ಮನೆ ಆಯ್ತಾ? ಇದು ನಮ್ಮ ಮನೆ ಹೋಗೋ ರೋಡ್. ನಮ್ಮ ಮನೆ ಇದು, ನಮ್ಮದೇ ಮನೆ. ಆದರೆ ಇದನ್ನು ಕೆಡವಿಲ್ಲ. ಈ ಮನೆ ಕಟ್ಟಬೇಕಾದ್ರೆ ಈ ಮನೇಲಿದ್ದು, ಈಗ ಆ ಮನೇಲಿದೆ. ಈ ಮನೆ ಹಂಗೆ ಇದೆ. ಅಜ್ಜಿ ಮನೆಗೆ ಬಂದು ಎಷ್ಟು ದಿವಸ ಆಯಿತು?
ನೂರು ಸತಿ.
ಒಂದು ವಾರ.
ಒಂದು ವಾರ.
ಹೆಂಗಿದೆ ಅಜ್ಜಿ ತಾತವ್ರ ಮನೆ?
ಸಂಗತೆ.
ಚೆನ್ನಾಗಾಯ್ತಾ? ಮಾಡು.
ಓಕೆ, ಈಗ ತೆಗಿಸ್ತೀನಿ. ಕೆಳಗೆ ಓದ್ತಿದ್ದೀನಿ, ಆಮೇಲೆ ಸಿಗುತ್ತೀನಿ.
ಏ ಅನ್ನು ಅನ್ನು ಕಣಮ್ಮ. ನಮ್ಮಮ್ಮನ ಹೂವಿನ ತೋಟಗಳು, ಸೀಬೆಹಣ್ಣಿನ ಮರ, ಮಲ್ಲಿಗೆ, ಕನಕಾಂಬ್ರದ ಹೂವು, ಕಾಕ್ಟ ಹೂವು, ಮಸ್ತು ನಮ್ಮಮ್ಮನ ಹೂವಿನ ಗಿಡ.
ಮಮ್ಮಿ.
ಹಾಂ.
ಮಮ್ಮಿ, ಕೆಳಗೆ ಬಾ ಮಮ್ಮಿ.
ಹ್ಞೂ.
ತಪ್ಪಾಯ್ತು, ಅದ್ ಅದಕ್ಕೋ ದಾಸು ಮನ ನನ್ನ ಅದೇ ಮಾತಾಡ್ಸ್ತ ಮನ ಅಮ್ಮ ಬಾಮ ದಾಸು ಮನನ ಕುಲುಸಿಸರು. ಅಮ್ಮ, ನಂಗೆ ತಿಕ್ಕುಸು.
ಪಾಪ, ನಿಧಾನಕ್ಕೆ ಇಳ್ದೋಗೋ.
ಇದು ಗಾರ್ಮೆಂಟ್ಸ್, ಪ್ರಿಯಾ ಗಾರ್ಮೆಂಟ್ಸ್ ಅಂತ.
ಚಾಮುಂಡೇಶ್ವರಿ ದೇವಸ್ಥಾನ. ನಮ್ಮೂರಲ್ಲಿ ಗಾರ್ಮೆಂಟ್ಸ್ ಆಗಿದೆ.
ನಮ್ಮೂರು ಸುತ್ತಮುತ್ತ ಎಷ್ಟೊಂದು ಜನ ಹೆಣ್ಮಕ್ಳಿಗೆ ಕೆಲಸ ಕೊಟ್ಟಿದೆ.
ಗಾರ್ಮೆಂಟ್ಸ್, ಪ್ರಿಯಾ ಗಾರ್ಮೆಂಟ್ಸ್.
ಯಾರಾದರೂ ಟೈಲರಿಂಗು, ಏನು ಐರನ್ನು, ಆಮೇಲೆ ಇದು ಪ್ಯಾಕಿಂಗ್, ಏನು ಕೆಲಸ ಬಂದರೂ ಹೋಗಿ, ಕೆಲಸ ಸಿಗುತ್ತೆ ನಿಮಗೆ.
ಎಷ್ಟೋ ಜನಕ್ಕೆ ಕೆಲಸ ಸಿಕ್ಕಿದೆ. ಕಡ್ಡಿ ಕೊಡಿಲಿ, ನಿನಗೆ ಕಡ್ಡಿ ಬೇಕು ಹೊಡೆಯೋಕ್ಕೆ.
ಅಲ್ಲೇ ಸುತ್ತಮುತ್ತ ಒಳ್ಳೆ ಅನುಕೂಲ ಇದೆ. ಊಟ ಎಲ್ಲ ಕೊಡ್ತಾರೆ, ಸ್ಯಾಲ್ರಿ ಚೆನ್ನಾಗಿ ಕೊಡ್ತಾರೆ, ಹೋಗಿ ದುಡಿ.
ಬಾಯ್, ಆಮೇಲೆ ಸಿಗ್ತೀನಿ ಫ್ರೆಂಡ್ಸ್. ಅಡುಗೆ ಮಾಡಬೇಕಾದ್ರೆ ನಾನ್ ವೆಜ್ ಅಡುಗೆ ಆಮೇಲೆ ಸಿಗ್ತೀನಿ ಮಾಡಬೇಕಾದ್ರೆ.
ಇವ ಮಾರು ಯಾರು ತಿನ್ನಲ್ಲ. ಯಾರು ತಿಂತಾರ ಅವರೇ ಸರಿ ಹೋದ್ರು. ಯಾರು.
ಬೇಡ ಕಣ, ಮಾಡಬೇಡ.
ನಮ್ಮನೇಲಿ ಚಿಕನ್ ಸಾರು ಬೇಯ್ತಾ ಐತೆ.
ತಿರುವ ಒಂದ್ಸತಿ.
ಕಾಳು ಪಲ್ಯ, ಹುರ್ದು ಹುರ್ದು ಬಾಡು ಅಂತಾರಲ್ಲ ಅದು ಹುರ್ದು ಬಾಡಿನ ಪಲ್ಯ ಮಾಡಿದ್ದಾರೆ ನಮ್ಮಮ್ಮ.
ಇದು ಚಿಕನ್ ಪಲ್ಯ. ಹ್ಞೂ
ಇದು ಚಿಕನ್ ಸಾಂಬಾರು.
ತಿರುಗಿ ತೋರ್ಸು.
ಅದು ಶೆಲ್ಫ್ ಹತ್ರ ಇಟ್ಬಿಟ್ರು, ಹಂಗಾಗಿ ಅದು ಕತ್ಲೆ ಆಗೋಯ್ತು, ಕ್ಲಿಯರೆನ್ಸ್ ಇಲ್ಲ.
ಚಿಕನ್ ಸಾಂಬಾರು ಕಾಣೋದೆಲ್ಲ ಪೀಸ್ ಹಿಂಗನ್ನು ಪೀಸ್ ತಿರುವ ಹ್ಞೂ.
ಎಷ್ಟು ಕಾಣುತ್ತೋ ಅಷ್ಟು ಮಾಡಿದ್ದೀನಿ. ಚಿಕನ್ ಸಾಂಬಾರು, ಕಾಳು ಪಲ್ಯ, ಆಮೇಲೆ ಫ್ರೈ, ಅನ್ನ ಸಾಂಬಾರು, ಮುದ್ದೆ.
ಸುತ್ತಿ ದಪ್ಪ ಆಗುತ್ತೆ ಅಲ್ಲಿ.
ನಮ್ಮ ತಾತ ಇವರೇ ನೋಡಿ, ಬೇಟ ರಂಗಯ್ಯ ಹೋಗ್ತಾ ಇದ್ದಾರೆ. ನನ್ನ ಮಗ ಕುತ್ಕೊಂಡು ನೋಡ್ತಾವನೆ ನೋಡಿ. ನಮ್ಮ ತಾತ ಈ ಥರ ಇದ್ದಾರೆ. ನನ್ನ ಮಗ ನೋಡ್ತಾವನೆ. ಇವ್ರು ನಮ್ಮ ಅತ್ತೆ, ಅವ್ರು ನಮ್ಮ ಅತ್ತಿಗೆ, ನಮ್ಮ ಅಣ್ಣನ ಹೆಂಡ್ತಿ.
ತಡಿ ತಡಿ ಮುಡ್ಸನ್ ತಡಿ. ಹೂವು ಐತೆ ತಟ್ಟಲ್ಲಿ, ಹೂವು ತಂಡು ಹೂವು ಹಾಕು. ಏ ಅಲ್ಗೊಂದು ಇಲ್ಗೊಂದು ಹೂವು ಹಾಕು. ಅವ್ರಿಗೆ ಹಾಕ್ತ ಅರ್ಶಿನ ಕುಂಕುಮನ.
ತಾತ ಅವ್ರು ನಮ್ಮ ತಾತನ ಮಗಳು. ಅವರು ಮದುವೆ ಆಗೋಕ್ಕೆ ಮುಂಚೆನೇ ಅಂಗವಿಕಲರಾಗಿ ಸತ್ತೋದ್ರಂತೆ. ಹಂಗಾಗಿ ಅವ್ರನ್ನ ಪೂಜ್ತಾರೆ, ಅವ್ರು ಇನ್ನೂ ಹುಡುಗಿ ಆಗಿದ್ರಲ್ಲ ಅಂತ. ಇವರು ನಮ್ಮಪ್ಪ
ಸೊಳ್ಳಿರಲ್ಲ. ಆ ಬಟ್ಲಿ ನ್ಯಾನಿಗೆ. ಏ ಹೋಗ ನೀನು ಮೋರಿ ಆಚೆಗೆ ಹೋಗ.
ಆಮೇಲೆ ಕೆಂಬಂದ ತೋಕ.
ಅಯ್ಯೋ ಜಿಲ್ಲೆ ಕುತ್ಕೊಂಡೈತೆ ಊದ್ರದೊಳಗೆ.
ಪೂಜೆ ಮಾಡ್ತಾ ಇದ್ದಾರೆ ಮಾವಂಗೆ.
ಅದು ಕೆಳಗೆ ಕರ್ಕೊಂತಿದೆ.
ಶೂರ್ ಅಲ್ವಾ? ನಾನು ಹೋಗಿ ಬರಲಾ?
ಹಸ್ಬೆಂಡ್ ಬಂದರು ಲೇಟಾಗಿ ಡ್ಯೂಟಿ ಮುಗಿಸ್ಕೊಂಡು ಪೂಜೆ ಮಾಡ್ತಾ ಇದ್ದಾರೆ.
ನೀನು ಹಿಡ್ಕೊಳವ, ಹಿಡ್ಕ ಅಪ್ಪನ ಕೈಯ.
ನೋಡಿ,
ತಾವು ಹೋಗ್ರಿ, ಹಾಂ ಹಿಡ್ಕೊಳ್ರಿ.
ನಾನು.
ಲೈಕ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇವತ್ತಿನ ವ್ಲಾಗ್ ಇಷ್ಟ ಫ್ರೆಂಡ್ಸ್, ಇಷ್ಟ ಆದರೆ ಪ್ಲೀಸ್ ವಾಚ್ ಮಾಡಿ.
ಪ್ಲೀಸ್ ಫ್ರೆಂಡ್ಸ್, ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.